ದಲಿತರ ಜಾಗವನ್ನು ದಲಿತರಿಗೆ ಕೊಡಿಸಿದ ಕೋಟೆ ಶ್ರೀನಿವಾಸ್. ಕೋಲಾರ ತಾಲೂಕಿನ ರಾಮಸಂದ್ರ ಗ್ರಾಮದ ಪರಿಶಿಷ್ಟ ಜಾತಿಗೆ ಮತ್ತು ಪಂಗಡಕ್ಕೆ ಸೇರಿರುವ ಮುನಿರಾಮಕ್ಕರವರಿಗೆ ಸೇರಬೇಕಾಗಿರುವ ಮೂವತ್ತು ಗುಂಟೆ ಜಮೀನನ್ನು ಹೋರಾಟ ನಡೆಸಿ ಅವರಿಗೆ ದಕ್ಕಿಸುವ ಕೆಲಸವನ್ನು ಸಾಮಾಜಿಕ ಹೋರಾಟಗಾರ ಕೋಟೆ ಶ್ರೀನಿವಾಸ್ ಮಾಡಿದ್ದಾರೆ. ಈ ವಿಷಯವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೋಟೆ ಶ್ರೀನಿವಾಸ್ ರವರು, ಕೋಲಾರ ತಾಲೂಕಿನ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೈದರ ಹೊಸ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಮೂವತ್ತು ಗುಂಟೆ ಜಮೀನನ್ನು ಇತರರು ಸ್ವಾಧೀನಪಡಿಸಿಕೊಂಡು ಬಡ ದಲಿತ ಕುಟುಂಬಕ್ಕೆ ಅನ್ಯಾಯವೆಸಗಿದ್ದರು. ಅವರನ್ನು ಪ್ರಶ್ನೆ ಮಾಡಿದ್ದಲ್ಲಿ ಧಮಕಿ ಹಾಕಿ ತೊಂದರೆ ನೀಡುತ್ತಿದ್ದರು. ವಿಷಯವನ್ನು ಜಿಲ್ಲಾಡಳಿತ ಗಮನಕ್ಕೆ ತಂದು ಬಡ ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸಲು ಹೋರಾಟ ನಡೆಸಿಕೊಂಡು ಬಂದಿದ್ದೇನೆ ಎಂದರು. ಕೆಲವು ಬಲಿತ ಜನಗಳು ಆ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಹಿಂಸೆ ನೀಡುತ್ತಿದ್ದರು. ಪರಿಶಿಷ್ಟ ಪಂಗಡದವರಿಗೆ ಸೇರಿದ ಜಾಗ ಪರಿಶಿಷ್ಟರಿಗೆ ಸಿಗಬೇಕೆಂದು ಆಡಳಿತ ವರ್ಗವು ಹಾಗೂ ನಾವು ಬಡ ದಲಿತ ಕುಟುಂಬಕ್ಕೆ ಸೇರಿಸುವ ಕೆಲಸ ಮಾಡಿದ್ದೇವೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ನಿರ್ದೇಶನದಂತೆ ತಹಸೀಲ್ದಾರ್ ಮುತುವರ್ಜಿ ವಹಿಸಿ ಪೊಲೀಸ್ ಹಾಗೂ ಕಂದಾಯ ಅಧಿಕಾರಿಗಳ ಸಮ್ಮುಖದಲ್ಲಿ ಚೆಕ್ ಬಂದಿ ನಿರ್ಮಿಸಿ ಕಲ್ಲು ಕೂಚಗಳನ್ನು ನಿಲ್ಲಿಸಲಾಗಿದೆ. ಅನಧಿಕೃತ ದಾಖಲೆ ನೀಡಿ ತೊಂಬತ್ನಾಲ್ಕು ಸಿ ಹಕ್ಕುಪತ್ರ ಪಡೆದಿದ್ದು ವಜಾ ಮಾಡಲು ಮುಂದಿನ ಕ್ರಮವನ್ನು ತಹಸೀಲ್ದಾರ್ ಸೂಚನೆಯಂತೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಹಾಂ, ರಾಯಿ ಎತ್ತು ರಾಯಿ ಸರಿಗೂ ಹಿಂಗೆ ಹೋಗ್ತಾ ಲಾಸ್ಟ್ ರಾಗಿ ಇಟ್ಲ ಸ್ಟ್ರೈಟು.
ಕೋಟೆ ಶ್ರೀನಿವಾಸ್ ವಾಲ್ಮೀಕಿ. ಏನಂದರೆ ಇವತ್ತು ಮಾನ್ಯ ತಹಸೀಲ್ದಾರ್ರವರ ನಿರ್ದೇಶನದಂತೆ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರ ನೂರ ಹದಿನೈದರಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮುನಿ ಹನುಮಕ್ಕ ಅವರ ಇವತ್ತು ಒಂದು ಜಮೀನನ್ನ ಗುರುತಿಸುವಂಥ ಕೆಲಸ. ಇವರು ಸುಮಾರು ಒಂದು ಐವತ್ತು ವರ್ಷಗಳಿಂದ ಐವತ್ತು ಅರವತ್ತು ವರ್ಷಗಳಿಂದ ಇವರು ಏನು ಈ ಒಂದು ಜಾಗದಲ್ಲಿ ಇವರ ಗಂಡನ ಹೆಸರಲ್ಲಿದ್ದಂಥ ಜಾಗನ ಇವತ್ತು ಇವರ ಹೆಸರಿಗೆ ಪಾಣಿ ಎಲ್ಲ ಮಾನ್ಯ ಮಂಜುನಾಥ್ ಸರ್ ಅವರು ಜಿಲ್ಲಾಧಿಕಾರಿಗಳು ಇವರ ಮುಖೇನ ಇವರ ಹೆಸರಿಗೆ ಟ್ರಾನ್ಸ್ಫರ್ ಆಗಿತ್ತು. ಆದರೆ ಇವರು ಇಲ್ಲಿ ಬಂದರೆ ಯಾವುದೇ ರೀತಿ ಇವರುಗಳಿಗೆ ಒಂದು ತೊಂದರೆಯನ್ನು ನೀಡ್ತಾ ಇವತ್ತು ಪರಿಶಿಷ್ಟ ಪಂಗಡದ ಒಂದು ಜನಾಂಗಕ್ಕೆ ಅನ್ಯಾಯವನ್ನು ಎಸಗುತ್ತಾ ಈ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ರು. ಇವತ್ತೇನು ಮಾನ್ಯ ತಹಸೀಲ್ದಾರ್ ಕೋಲಾರರವರ ಒಂದು ಮುತುವರ್ಜಿಯಿಂದ ಮತ್ತೆ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ಪರಿಶಿಷ್ಟರ ಜಾಗ ಪರಿಶಿಷ್ಟರಿಗೆ ಸೇರಬೇಕು ಅನ್ನೋ ಒಂದು ಆಯಾಮದಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಕೋಲಾರ ತಹಸೀಲ್ದಾರ್ ನಯನಾ ಮೇಡಮ್ ಅವರು ಒಂದು ನಿರ್ದೇಶನ ಕೊಟ್ಟು ಇವತ್ತು ಇಲ್ಲಿ ಕಳಿಸ್ಕೊಟ್ಟಿದ್ರು. ಇವತ್ತು ಈ ಒಂದು ಜಾಗವನ್ನು ಗುರುತಿಸಿ ಈ ಅನಧಿಕೃತ ಬಿಲ್ಡಿಂಗ್ಗಳು ಏನು ಇವರುಗಳ ಜಾಗಗಳನ್ನು ಇವರು ಬೇರೆಯವರು ಅನಧಿಕೃತವಾಗಿ ನೈಂಟಿ ಫೋರ್ ಸಿಯಲ್ಲಿ ಇವರಿಗೆ ಅನ್ಯಾಯವನ್ನೆಸಗಿ, ಇವರು ಬಂದರೆ ದೌರ್ಜನ್ಯವನ್ನೆಸಗಿ ಇವ್ರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಈ ಒಂದು ಬಿಲ್ಡಿಂಗ್ಗಳನ್ನ ಕಟ್ಕೊಂಡು ಇಷ್ಟು ದಿವಸ ಎಂಜಾಯ್ಮೆಂಟ್ ಮಾಡ್ತಾಯಿದ್ರು. ಆದರೆ ಇವತ್ತು ಮಾನ್ಯ ತಹಸೀಲ್ದಾರ್ರವರು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮಗೆ ಬೆ ಬೆನ್ನೆಲುಬಾಗಿ ನಿಂತು ಇವತ್ತಿನ ದಿವಸ ಏನು ಈ ಒಂದು ಪರಿಶಿಷ್ಟರ ಜಾಗವನ್ನು ಉಳಿಸ್ಕೊಡುವಂಥ ಕೆಲಸಕ್ಕೆ ಹೆಜ್ಜೆ ಹಾಕಿದ್ದಾರೆ. ಅವ್ರಿಗೆಲ್ಲ ಸೇರಿ ನನ್ನ ಅನಂತ ಅನಂತ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸೊ ಜಾ
ಏಕೆ ಮುನಿಗ ಅಂತ ಇವರ ಗಂಡ, ಇವ್ರ ಗಂಡ ಮರಣಾನಂತರ ಇವ್ರ ಹೆಸರಿಗೆ ಪಾವತಿಯಾಗಿದೆ. ಪಾವತಿಯಾಗಿ ಪ್ರೆಸೆಂಟ್ ಪಾಣಿ ಸಹ ಈ ಅಮ್ಮ ಹೆಸರಲ್ಲಿ ಬರ್ತಾ ಇದೆ. ಇವ್ರ ಹೆಸರಲ್ಲೇ ಇದೆ, ಇವ್ರದ್ದೇ ಇದು.
ಎಷ್ಟು ವಿಸ್ತೀರ್ಣ ಜಾಗ?
ಸರ್ ಮೂವತ್ತು ಗುಂಟೆ.
ಅಮ್ಮ ಹೆಸರು ಸರ್?
ಮುನಿರಾಮಕ್ಕ ಅಂತ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಹಿಳೆ.
ರಾಮ. ಇವತ್ತು ಬಂದು ಕೊಂಡಿದ್ದಾರೆ ಏನು?
ಸರ್ ಅದೇ ಈಗ ಇವರು ಚೆಕ್ ಬಂದಿ ಗುರುತಿಸ್ಕೊಟ್ಟಿದ್ದಾರೆ, ಇವರು ಕಲ್ಲುಗಳು ಹಾಕೊಳ್ಳಿಕ್ಕೆ ಸೂಚಿಸಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆಯಂತೆ ನಾವು ಕಲ್ಲುಗಳನ್ನು ಸಹ ಒಂದು ನೆಟ್ಕೊಂಡಿದ್ದೀವಿ. ಮುಂದೆ ಮಾನ್ಯ ತಹಸೀಲ್ದಾರ್ರವರ ನಿರ್ಧಾರವನ್ನು ಕಾದು ನೋಡಬೇಕು ಸರ್.